ಎಂಟುನೂರು ಗ್ರಾಂ ಗಾಂಜಾ ಪತ್ತೆ ಆಗಿರುವಂತಹ ಘಟನೆ ಪಾವಗಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಂಗಳವಾರ ಸಂಜೆ ನಡೆದಿದೆ. ಗಾಂಜಾ ಮಾರುತ್ತಿದ್ದ ಆರೋಪಿಗಳು ರೊಪ್ಪ ಗ್ರಾಮದ ಕುಮಾರ್ ಮತ್ತು ರೈನ್ಗೇಜ್ ಬಡಾವಣೆಯ ಗೌಸ್ ಆಗಿದ್ದಾರೆ. ಇವರಿಬ್ಬರೂ ಸೇರ್ಕೊಂಡು ಕಳೆದ ಮೂರ್ನಾಲ್ಕು ವರ್ಷಗಳಿಂದಲೂ ಗಾಂಜಾ ಮಾರೋ ಕೈಯಾಳಿಯನ್ನ ನಡೆಸ್ತಾ ಇದ್ರು ಎನ್ನಲಾಗಿದೆ. ಇದರ ಸುಳಿವು ಸ್ವಲ್ಪ ಸಿಕ್ಕಿತ್ತಾದ್ರೂ ಅಧಿಕೃತವಾಗಿರ್ಲಿಲ್ಲ. ಹಾಗಾಗಿ ಪಾವಗಡ ಪೊಲೀಸ್ನವರು ಅಧಿಕೃತ ಮಾಹಿತಿ ಕಲೆ ಹಾಕೋ ಪ್ಲಾನ್ ಸೂಕ್ಷ್ಮವಾಗಿ ನಡೆಸಿದ್ರು. ಬರೀ ಗಾಂಜಾ ಸೇದೋರೆ ಸಿಕ್ತಿದ್ದಾರೆ, ಆದ್ರೆ ಗಾಂಜಾ ಕೊಡೋರು ಯಾರು ಎಂಬ ಮಾಹಿತಿ ಮಾತ್ರ ಗೌಪ್ಯವಾಗಿತ್ತು. ಇದನ್ನ ಬೆನ್ನತ್ತಿದ ಡಿವೈಎಸ್ಪಿ ರಾಮಚಂದ್ರಪ್ಪ ಅವರ ನೇತೃತ್ವದಲ್ಲಿ ಪಾವಗಡ ಪೊಲೀಸ್ ಠಾಣೆ circle inspector Suresh, S I Vijay Kumar, S I Gurunath, H C Ramakrishna, ಪೇದೆಗಳಾದ ಶ್ರೀಕಾಂತ್ ನಾಯ್ಕ, ಸಂತೋಷ್, ತಳವಾರ್ ರಾಜು, ನವೀನ್, ಸಂಪತ್, ನಟೇಶ್, ಭರತ್ ಅವರ ತಂಡವೊಂದು ಗಾಂಜಾ ಗಮಲಿನ ಮೂಲ ಹುಡುಕಲು ಫೀಲ್ಡ್ಗೆ ಬಂತು. ಇದು ಆಂಧ್ರ ಮೂಲದಿಂದ ಮಾಲ್ ರವಾನೆ ಆಗ್ತಿದೆ. ಇದನ್ನ ಪಡೆದುಕೊಂಡು ತಾಲೂಕಿನಾದ್ಯಂತ ಹಳ್ಳಿಗಳಿಗೆ ರವಾನೆ ಮಾಡ್ತಿದ್ದಾರೆ. ಸುಮಾರು ಐನೂರರಿಂದ ಆರ್ನೂರು ರೂಪಾಯಿಗೆ ಪಾಕೆಟ್ ಹಣಕ್ಕೆ ಮಾರಾಟ ಮಾಡ್ತಿದ್ದಾರೆ ಎಂಬ ಮಾಹಿತಿ ಅದ್ಯಾಗೋ ಪಾವಗಡ ಪಟ್ಟಣ ಪೊಲೀಸ್ನವರಿಗೆ ಸಿಕ್ಕಿಬಿಡ್ತು. ನಾಲ್ಕೈದು ತಿಂಗಳಿಂದ ಮಾಹಿತಿ ಕಲೆ ಹಾಕಿದ ಪಾವಗಡ ಪಟ್ಟಣ ಪೊಲೀಸ್ ತಂಡ ಗಾಂಜಾ ವ್ಯಾಪಾರಿಗಳ ಬಂಧನಕ್ಕೆ ಬಲೆ ಬೀಸಿ ಕಾದು ಕೂತ್ಕೊಂಡಿದ್ರು. ಅದೇ ಹಸುವಿನಲ್ಲಿದ್ದ ಖಾಕಿ ಪಡೆಯ ಪೇದೆ ಶ್ರೀಕಾಂತ್ ನಾಯ್ಕ ಮತ್ತು ಸಂತೋಷ್ ಇವರಿಬ್ಬರಿಗೂ ಸಣ್ಣ ಸುಳಿವೊಂದು ಸಿಕ್ತು. ಆ ಸುಳಿವನ್ನ ಬೆನ್ನತ್ತಿದ ಪೊಲೀಸ್ನವರು ಅಧಿಕೃತ ಮಾಹಿತಿಯನ್ನ ಪಡೆದುಕೊಂಡು ಇನ್ಸ್ಪೆಕ್ಟರ್ ಸುರೇಶ್ ಅವರ ಸಲಹೆ ಮೇರೆಗೆ ಪಾವಗಡ ಪಟ್ಟಣದ ಹೊರವಲಯದ ಬಾಲಾಜಿ ಲೇಔಟ್ ಬಳಿ ಸಂಜೆ ಆರರ ಸುಮಾರಿಗೆ ಆಟೋವೊಂದರಲ್ಲಿ ಕುಮಾರ್ ಮತ್ತೆ ಗೌಸ್ ಗಾಂಜಾ ಪಾಕೆಟ್ ಮಾಡ್ತಾ ಇದ್ದ ಜಾಗಕ್ಕೆ ಹೋಗ್ತಾರೆ. ಕೂಡ್ಲೆ ಅದರಲ್ಲೊಬ್ಬ ಹೆದರಿ ಕಾಲ್ ಕೀಳ್ತಾನೆ. ಸರಕು ಮತ್ತೆ ಇನ್ನೋರ್ವ ಆರೋಪಿಯನ್ನು ಹಿಡಿದುಕೊಂಡು ಪಾವಗಡ ಪೊಲೀಸ್ ಠಾಣೆಗೆ ಕರೆತಂದಿದ್ದಾರೆ. ಆರಂಭದಲ್ಲಿ ಸಂಬಂಧವೇ ಇಲ್ಲ ಎಂದಿದ್ದವರು ಪೊಲೀಸ್ನವರ ಪಾಠ ಕೇಳಿದ ಮೇಲೆ ಹೌದು ಎಂದು ಒಪ್ಪಿಕೊಂಡಿದ್ದಾರೆ. ಇನ್ನು ಕೃತ್ಯಕ್ಕೆ ಬಳಸಿಕೊಂಡಿರುವಂತಹ ಆಟೋವನ್ನ ಪೊಲೀಸ್ನವರು ಜಪ್ತಿ ಮಾಡಿದ್ದಾರೆ. ಆರೋಪಿಗಳಿಬ್ಬರನ್ನ ಬುಧವಾರ ವಿಚಾರಣೆ ಮಾಡಿ ಪಾವಗಡ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಮಧುಗಿರಿ ಜೈಲಿಗೆ ಹಟ್ಟಿದ್ದಾರೆ. ಈ ಗಾಂಜಾ ಗಮ್ಮತ್ತು ಇಷ್ಟಕ್ಕೆ ಸೀಮಿತವಾಗಿಲ್ಲ. ತಾಲೂಕಿನಾದ್ಯಂತ ಇದರ ವ್ಯಾಪ್ತಿ ಹರಡ್ತಾ ಇದೆ. ಅಂತರ್ರಾಜ್ಯಗಳಿಂದ ಗಾಂಜಾ ಮಾಲ್ ಬರ್ತಾ ಇದೆ ಎಂಬ ಮಾಹಿತಿ ಇದೆ. ಇದಕ್ಕೊಬ್ಬ ಮೇನ್ ರೂವಾರಿ ಇರ್ಲೇಬೇಕಲ್ವಾ? ಅದನ್ನ ಅತಿ ಶೀಘ್ರದಲ್ಲಿ ಪತ್ತೆ ಹಚ್ಚಿ ಜಾಲವನ್ನ ಎಡೆಮುರಿ ಕಟ್ಟುವಲ್ಲಿ ಪಾವಗಡ ಪೊಲೀಸ್ನವರು ಯಶಸ್ವಿ ಆಗ್ತಾರಾ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಗಾಂಜಾ ಸುಳಿವು ಪತ್ತೆ ಹಚ್ಚಿ ಆರೋಪಿಗಳನ್ನ ಜೈಲಿಗೆ ಹಟ್ಟಿದ ಪಾವಗಡ ಪೊಲೀಸ್ನವರ ಕಾರ್ಯವೈಖರಿಯನ್ನ ನೆಟ್ಟಿಗರು ಕಂಡು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ನವೀನ್ ಕಿಲಾರ್ಲಹಳ್ಳಿ, ಟಿವಿಎನ್ ಪಾವಗಡ.